ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಆದಿತ್ಯಾಯ ಚ ಸೋಮಾಯ ಮಂಗಲಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಮಾನವನ ಜೀವನದಲ್ಲಿ ಶುಭಗಳು ಅಶುಭಗಳು, ಸುಖ ದುಃಖ, ಸಮೃದ್ಧಿ ನಾಶ, ಹಾಗೆ ಲಾಭ ನಷ್ಟ, ಇವುಗಳ ಕಾಲಚಿಂತನೆಯನ್ನ ಜ್ಯೋತಿಷ್ಯದಲ್ಲಿ ಯಾವ ರೀತಿಯಾಗಿ ಮಾಡಬೇಕು ಅಂದ್ರೆ, ಅವರ ದಶಾಕಾಲದಲ್ಲಿ ಆಯಾ ಗ್ರಹರು ಶುಭರಾಗಿದ್ದಾರೋ ಅಶುಭರಾಗಿದ್ದಾರೋ ನೋಡಿಕೊಂಡು ಈ ಒಂದು ದಶಾ ನಿರ್ಣಯದಲ್ಲಿ ಅವರಿಗೆ ಶುಭ ಅಶುಭ ಫಲಗಳನ್ನ ಹೇಳಬೇಕಾಗ್ತದೆ. ದಶಾ ಅಂದ್ರೆ Time of Event ಅಂತೀವಿ. ಯಾವ ಕಾಲದಲ್ಲಿ ಇದು ಘಟಿಸ್ತದೆ ಅಂತ ಹೇಳಲಿಕ್ಕೆ ಉಪಯೋಗಿಸುವಂತ ಒಂದು ಕಾಲಗಣನೆ. ಹಿಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ಹೇಳಿದ್ದೇನೆ. ಇಲ್ಲಿವರೆಗೂ ಯಾರು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಅದನ್ನ ಸಬ್ಸ್ಕ್ರೈಬ್ ಮಾಡ್ರಿ, ಹಾಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಅನೇಕ ವಿಷಯಗಳನ್ನ ನಿಮ್ಮ ಜೊತೆ ಹಂಚಿಕೊಳ್ತೇನೆ. ಇದರಲ್ಲಿ ದಶಾಗಣನೆಯನ್ನ ಅನೇಕ ವಿಧವಾದಂಥ ದಶೆಗಳಿದೆ. ಚರದಶೆ ಇದೆ, ಯೋಗಿನಿ ದಶ ಇದೆ, ಹಾಗೆ ವಿಂಶೋತ್ತರಿ ದಶ ಅಂತ ಇದೆ. ನಾವೆಲ್ಲ ವಿಂಶೋತ್ತರಿ ದಶೆಯ ಆಧಾರದಲ್ಲಿ ಕೆಲವೊಂದು ನಿರ್ಣಯಗಳನ್ನ ಮಾಡ್ತಾ ಬರ್ತೇವೆ. ಈ ವಿಂಶೋತ್ತರಿ ದಶ ಅಂತಂದ್ರೆ ಮಾನವನ ಜೀವಿತದ ಅವಧಿಯನ್ನ 120 ವರ್ಷಗಳ ಆಯುಸ್ಸು ಅಂತ ಹಿರಿಯರು ನಿರ್ಣಯ ಮಾಡಿ ಅಲ್ಲಿ ಕೆಲವೊಂದು ಗ್ರಹಗಳಿಗೆ ಇಂತಿಷ್ಟು ವರ್ಷ ದಶಾವಧಿಗಳನ್ನ ಕೊಡ್ತಾ ಬರ್ತಾರೆ. ಅದರಲ್ಲಿ ಮುಖ್ಯವಾಗಿ ಯಾವ್ಯಾವ ಒಂದು ನಕ್ಷತ್ರ ಅನುಸಾರವಾಗಿ ಮತ್ತು ಗ್ರಹದ ಅನುಸಾರವಾಗಿ ದಶೆಗಳು ಬರ್ತವೆ ಅನ್ನೋದನ್ನು ಮೊದಲು ತಿಳಿದುಕೊಳ್ಳೋಣ. ಈ ದಶೆ ಪ್ರಾರಂಭವಾಗುವುದೇ ನಿಮ್ಮ ಜನ್ಮ ನಕ್ಷತ್ರ ಯಾವುದು ಅದರ ಆಧಾರದಲ್ಲಿ. ಈಗ ಕೃತ್ತಿಕ, ಉತ್ತರ, ಉತ್ತರಾಷಾಢ ಇವು ರವಿಯ ನಕ್ಷತ್ರಗಳು. ಯಾರು ಈ ನಕ್ಷತ್ರಗಳಲ್ಲಿ ಹುಟ್ಟಿರ್ತಾರೋ ಅವರಿಗೆ ರವಿಯ ದಶೆಯಿಂದನೇ ಅವರ ಜೀವನ ಪ್ರಾರಂಭ ಅಂತ ಅರ್ಥ. ಹಾಗೆ ರೋಹಿಣಿ, ಹಸ್ತ, ಶ್ರವಣ ಇವರಿಗೆ ಚಂದ್ರ ದಶೆಯಿಂದ ಅವರ ಒಂದು ದಶಾವಧಿ ಪ್ರಾರಂಭವಾಗ್ತದೆ. ರವಿಯ ದಶೆ ಬಂದುಬಿಟ್ಟು 6 ವರ್ಷ, ಚಂದ್ರ ದಶೆ 10 ವರ್ಷ. ಅದೇ ರೀತಿ ಮೃಗಶಿರ, ಚಿತ್ತ, ಧನಿಷ್ಠ ಇವು ಕುಜನ ನಕ್ಷತ್ರಗಳು. ಹೀಗಾಗಿ ಈ ನಕ್ಷತ್ರಗಳಲ್ಲಿ ಹುಟ್ಟಿದವರಿಗೆ ಅವರ ದಶೆ ಕುಜನ ದಶೆಯಿಂದ ಪ್ರಾರಂಭವಾಗ್ತದೆ. ಇದು 18 ವರ್ಷ ಇರ್ತದೆ. ಹಾಗೆ ಆರಿದ್ರ, ಸ್ವಾತಿ, ಶತಭಿಷ ಇವು ರಾಹುವಿನ ನಕ್ಷತ್ರಗಳು. ಈ ರಾಹುವಿನ ಒಂದು ದಶೆ 18 ವರ್ಷ. ಹಾಗೆ ಮುಂದೆ ಬರುವಂತಹದ್ದು ಗುರುದಶೆ, ಪುನರ್ವಸು, ವಿಶಾಖ, ಪೂರ್ವಭಾದ್ರ.
ಈ ನಕ್ಷತ್ರಗಳಲ್ಲಿ ಹುಟ್ಟಿದವರು ಗುರುದಶೆಯಿಂದ ತಮ್ಮ ದಶಾವಧಿಯನ್ನು ಪ್ರಾರಂಭ ಮಾಡ್ತಾರೆ. ಗುರುದಶೆ ಬಂದ್ಬಿಟ್ಟು 16 ವರ್ಷ. ಹಾಗೆ ಪುಷ್ಯ, ಅನುರಾಧ, ಉತ್ತರಾಭಾದ್ರ ಇವು ಶನಿಯ ನಕ್ಷತ್ರಗಳು. ಈ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಅವರ ದಶೆ ಪ್ರಾರಂಭ ಶನಿಯ ದಶೆಯಿಂದ ಪ್ರಾರಂಭವಾಗ್ತದೆ, 19 ವರ್ಷ ಇರ್ತದೆ. ಹಾಗೆ ಆಶ್ಲೇಷ, ಜ್ಯೇಷ್ಠ, ರೇವತಿ ಇವು ಬುಧನ ನಕ್ಷತ್ರಗಳು. ಅವರ ಜನ್ಮ ನಕ್ಷತ್ರದ ಅನುಸಾರವಾಗಿ ಈ ನಕ್ಷತ್ರಗಳಲ್ಲಿ ಹುಟ್ಟಿದವರಿಗೆ ಬುಧ ದಶೆಯಿಂದ ಅವರ ದಶಾ ಪ್ರಾರಂಭವಾಗ್ತದೆ. 17 ವರ್ಷ ಬುಧ ದಶೆ ಇರ್ತದೆ. ಹಾಗೆ ಅಶ್ವಿನಿ, ಮಘ, ಮೂಲ ಈ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಕೇತು ದಶೆಯಿಂದ ಅವರ ದಶೆ ಪ್ರಾರಂಭ, 7 ವರ್ಷ ಕೇತು ದಶೆ ಇರ್ತದೆ. ಅದೇ ರೀತಿ ಭರಣಿ, ಹುಬ್ಬ, ಪೂರ್ವಾಷಾಢ ಇವು ಶುಕ್ರ ನಕ್ಷತ್ರಗಳು. ಶುಕ್ರ ದಶೆ 20 ವರ್ಷ ಇರ್ತದೆ. ಇಲ್ಲಿ ಹುಟ್ಟಿದಾಗ ನಕ್ಷತ್ರದ ಚರಣವನ್ನ ಗಮನಿಸಬೇಕು. ಯಾಕಂತಂದ್ರೆ ಒಂದು ನಕ್ಷತ್ರಕ್ಕೆ 4 ಪಾದಗಳು ಅಥವಾ 4 ಚರಣಗಳು ಅಂತ ಹೇಳ್ತೇವೆ. ಈ ದಶಾವರ್ಷವನ್ನು ಕೂಡ ಅದೇ ರೀತಿಯಾಗಿ ಕಾಲಗಣನೆಗೆ ತೆಗೆದುಕೊಳ್ಳಬೇಕಾಗ್ತದೆ. ಈಗ ಉತ್ತರ ನಕ್ಷತ್ರದ ಮೂರನೇ ಪಾದದಲ್ಲಿ ಜನನವಾಗಿದ್ದರೆ ಅಲ್ಲಿ ರವಿಯ ದಶೆ 6 ವರ್ಷ, ಅದರಲ್ಲಿ 4 ಭಾಗಗಳನ್ನ ಮಾಡಿದಾಗ ಸುಮಾರು 1.5 ವರ್ಷ, 1.5 ವರ್ಷ, 1.5 ವರ್ಷ, 1.5 ವರ್ಷ, ಇದು 4 ಪಾದಗಳಿಗೆ ಹಂಚಿಕೆ ಆಗ್ತದೆ. ಮೂರನೇ ಪಾದ ಅಂದಾಗ ಈಗಾಗಲೇ ಗರ್ಭಗತವಾಗಿ ಅವರಿಗೆ ಮೊದಲಿನ 3 ವರ್ಷ ಗರ್ಭಗತವಾಗಿ ಹೋಗಿದೆ. ಮೂರನೇ ಪಾದದಲ್ಲಿರೋದ್ರಿಂದ ಮುಂದಿನ 3 ವರ್ಷ ಮಾತ್ರ ಅವರಿಗೆ ರವಿ ದಶೆ ಅಂತ ಗಣನೆ ಆಗ್ತದೆ. ಹೀಗೆ ದಶಾ ಒಂದು ಎಣಿಕೆಯನ್ನ ಮಾಡುವಾಗ ನಕ್ಷತ್ರದ ಪಾದವು ಕೂಡ ತುಂಬಾ ಎಚ್ಚರಿಕೆಯಿಂದ ಗಮನಿಸಬೇಕಾಗ್ತದೆ. ಇನ್ನು ಹಲವಾರು ವಿಧದಲ್ಲಿ ದಶೆಗಳಿದ್ದಾವಂತ ಹೇಳಿದೆ. ವಿಂಶೋತ್ತರಿ ದಶ, ಅಷ್ಟೋತ್ತರಿ ದಶ, ಷೋಡಶಾಷ್ಟೋತ್ತರ ದಶ, ದ್ವಾದಶೋತ್ತರ, ಪಂಚೋಶೋತ್ತರ, ಶತಾಬ್ದಿಕ, ಈ ರೀತಿಯಾಗಿ ಕಾಲದಶ, ಕಾಲಚಕ್ರ ದಶ, ಚರದಶ, ಸ್ಥಿರದಶ, ತ್ರಿಕೋಣ ದಶ, ರಾಶಿ ದಶ, ಆಮೇಲೆ ಯೋಗಿನಿ ದಶ, ಮಂಡೂಕ ದಶ, ನೈಸರ್ಗಿಕ ದಶ, ಅಷ್ಟವರ್ಗ ದಶ, ಸಂಧ್ಯಾ ದಶ, ಈ ರೀತಿಯಾಗಿ ಅನೇಕ ದಶೆಗಳನ್ನು ಹೇಳಿದ್ದಾರೆ. ಇದರಲ್ಲಿ ಸರ್ವಸಮ್ಮತವಾದದ್ದು ನಾನು ಹೇಳಿದ ಹಾಗೆ ವಿಂಶೋತ್ತರಿ ದಶೆ. ಎಲ್ಲರೂ ಆ ವಿಂಶೋತ್ತರಿ ದಶೆಯಿಂದನೇ ಅದು ನಕ್ಷತ್ರ ದಶೆ ಅನ್ಕೊಂಡು ಎಲ್ಲರೂ ಅದರ ಮೇಲೇನೆ ಒಂದು ಕಾಲಗಣನೆಯನ್ನ ಮಾಡ್ತಾ ಬರ್ತಾರೆ. ಇದು ಎಲ್ಲರಿಗೂ ಸಮ್ಮತವಾದಂಥ ದಶವಾಗಿದೆ. ಇನ್ನು ಕಾಲಚಕ್ರ ದಶೆ ಮತ್ತು ನೈಸರ್ಗಿಕ ದಶೆಗೆ ಸ್ಥಾನವು ಇದರ ನಂತರ ಕೊಟ್ಟಿದ್ದಾರೆ. ವರಹಾಮೀರಾಚಾರ್ಯರು ನಕ್ಷತ್ರ ದಶೆಯ ಬಗ್ಗೆ ಹೇಳಿಲ್ಲ. ಅವರು ನವತಿಥಿ ವಿಷಯಾಶ್ಚ ಭೂತರುದ್ರಶ್ವ ಸಹಿತಾದಶಭಿ ಸ್ವತಂಗುವೇಶು ಎಂದು ಗ್ರಹರ ಆಯುರ್ದಾಯ ವರ್ಷವನ್ನ ವಿವರಿಸಿ ಆಯುಕೃತಂ ಏನ ಎಂದು ಆಯುರ್ದಾಯದ ಪ್ರಕಾರ ದಶಾ ವಿವರಣೆಯನ್ನ ವರಹಾಮೀರಾಚಾರ್ಯರು ಹೇಳಿದ್ದಾರೆ. ಹೀಗೆ ದಶಾ ಪದ್ಧತಿಗಳನ್ನು ತಿಳಿದುಕೊಂಡು ಆ ಜ್ಯೋತಿಷ್ಯವನ್ನ ಕಾಲಗಣನೆಯನ್ನ ತಿಳಿದುಕೊಳ್ಳುವುದು ಬಹಳ ಅವಶ್ಯಕ ಅಂತ ಹೇಳ್ತಾರೆ. ಇದು ಇನ್ನು ಮಹಾದಶ ಅಂತ ಕೂಡ ಇದನ್ನು ಕರೀತಾರೆ. ಇದರಲ್ಲಿ ಅಂತರದಶ, ಪ್ರತ್ಯಂತರ ದಶ ಅಂತ ಹೇಳಿ ಭುಕ್ತಿ, ಅಂತರ ಅಂತ ಕೂಡ ಬೇರೆ ಬೇರೆ ಹೆಸರುಗಳಿಂದ ಅದನ್ನು ಕರೀತಾರೆ. ಇವತ್ತು ನಾವು ಯಾವ ದಶೆಯಲ್ಲಿ ಯಾವ ಫಲ ಅನ್ನೋದ್ರ ವಿಚಾರವಾಗಿ ಮಾತಾಡ್ತಾ ಇದ್ದೆ. ಅದರಲ್ಲಿ ಮೊದಲನೇದಾಗಿ ರವಿ ದಶೆ ಬಗ್ಗೆ ಇವತ್ತು ಹೇಳ್ತೇನೆ. ನಿಮ್ಮ ಜಾತಕದಲ್ಲಿ ಏನಾದರೂ ರವಿ ಶುಭನಾಗಿದ್ದರೆ ಆ ದಶಾಕಾಲದಲ್ಲಿ ಶುಭ ಫಲವು, ರವಿ ಏನಾದರೂ ಅಶುಭನಾಗಿದ್ದರೆ ಅಶುಭ ಫಲವು ಅಂತ ಸ್ವಲ್ಪ ತಿಳಿದುಕೊಳ್ಬೇಕು. ಹಾಗೆ ನಮಗೆ ಘಟನೆಗಳು ಯಾವ ರೀತಿಯಾಗಿ ರವಿ ದಶಾಕಾಲದಲ್ಲಿ ಎಂತಹ ಘಟನೆಗಳಾಗ್ತವೆ ಅನ್ನೋದ್ರ ಬಗ್ಗೆ ಸ್ವಲ್ಪ ವಿವರವಾಗಿ ನೋಡೋಣ. ರವಿ ದಶಾಕಾಲದಲ್ಲಿ ಶುಭನಾದಂತಹ ರವಿ ಇದ್ದಾಗ ಭುಕ್ತಿ ಕಾಲದಲ್ಲಾಗಲಿ ಅಥವಾ ಛಿದ್ರದ ಕಾಲದಲ್ಲಾದ್ರಾಗಲಿ ಅವರಿಗೆ ವ್ಯಾಪಾರದಲ್ಲಿ ಧನಲಾಭ. ಯಾವ ತರದ ವ್ಯಾಪಾರಗಳು ಅಂದ್ರೆ ಹುಲಿ ಇತ್ಯಾದಿ ಕ್ರೂರ ಪ್ರಾಣಿಗಳ ಉಗುರುಗಳ ಒಂದು ವ್ಯಾಪಾರ, ಆನೆಯ ದಂತ, ಜಿಂಕೆಯ ಚರ್ಮ ಮೊದಲಾದವುಗಳಿಂದ ಹಾಗೂ ಬಂಗಾರದ ವ್ಯಾಪಾರಗಳಿಂದಲೂ ಅವರಿಗೆ ಧನಲಾಭವಾಗುವಂಥ ಒಂದು ಸಂಭಾವ್ಯ ಇರುತ್ತದೆ. ಇವರಿಗೆ ವಿಶೇಷವಾಗಿ ಕ್ರೂರ ಕರ್ಮಗಳು, ಆಮೇಲೆ ರಾಜಸೇವೆ, ಪರಾಕ್ರಮ, ಯುದ್ಧಾದಿಗಳಿಂದ ಅವರಿಗೆ ಉಗ್ರ ಸ್ವಭಾವ ಉಕ್ಕಿ ಬರ್ತಾ ಇರ್ತದೆ ರವಿ ದಶಾ ಕಾಲದಲ್ಲಿ. ಯಾಕಂದ್ರೆ ಅವರಿಗೆ ಸಿಕ್ಕಾಪಟ್ಟೆ ಧೈರ್ಯ ಇರ್ತದೆ. ಹೀಗಾಗಿ ಧೈರ್ಯ ಉತ್ಸಾಹದಿಂದ ಅದು ವೃದ್ಧಿಯಾಗುತ್ತದೆ. ಮತ್ತು ಯಾವಾಗಲೂ ಕೆಲಸದಲ್ಲಿ ನಿರತರಾಗಿರ್ತಾರೆ, ಸದಾ ಕಾರ್ಯನಿರತರು ಅಂತ ಹೇಳ್ತೇವೆ. ಇವರಿಗೆ ರವಿಯ ದಶಾ ಕಾಲದಲ್ಲಿ ಪ್ರಸಿದ್ಧಿ ಬರ್ತದೆ, ಲೋಕವಿಖ್ಯಾತರಾಗ್ತಾರೆ. ಹಾಗೆ ಅವರ ಶೌರ್ಯ ಉನ್ನತಿ ಆಗ್ತದೆ, ಅಭಿವೃದ್ಧಿ ಆಗ್ತದೆ, ಕೀರ್ತಿ ಅದು ಬರ್ತದೆ. ಹಾಗೆ ಮುಂತಾದ ಶುಭ ಫಲಗಳು ಈ ಒಂದು ರವಿ ದಶಾ ಕಾಲದಲ್ಲಿ ರವಿ ಶುಭನಾಗಿದ್ದಾಗ ಆ ಜಾತಕರು ಹೊಂದುತ್ತಾರೆ ಅಂತ ಹೇಳ್ತದೆ. ಅದೇ ಒಂದು ವೇಳೆ ಆ ರವಿ ಏನಾದರೂ ಅಶುಭನಾಗಿದ್ದರೆ ಆ ದಶಾ ಕಾಲದಲ್ಲಿ ಏನಾಗ್ತದಪ್ಪ ಅಂದ್ರೆ ಅವರ ಮಡದಿ ಮಕ್ಕಳು ಕಷ್ಟಪಡ್ತಾರೆ, ಧನ ವ್ಯಯ ಆಗ್ತದೆ, ಖರ್ಚಾಗಿ ಹೋಗ್ತದೆ, ಶತ್ರುಗಳು, ಆಮೇಲೆ ಅಸ್ತ್ರಶಸ್ತ್ರಗಳು, ಅಗ್ನಿ, ರಾಜ ಇವರೆಲ್ಲರಿಂದ ಆಪತ್ತು ಬರ್ತದೆ.
ಯಾವ ಒಂದು ವಸ್ತುವನ್ನ ಅವರು ಅಪೇಕ್ಷೆ ಪಡ್ತಾರೋ ಅದು ಅವರಿಗೆ ಸಿಗೋದಿಲ್ಲ. ಹೀಗಾಗಿ ಅವರಿಗೆ ದುಷ್ಕರ್ಮ ಪ್ರವೃತ್ತಿ ಕೂಡ ಬರ್ತದೆ. ದುರ್ಜನರ ಸಹವಾಸವನ್ನ ಮಾಡ್ತಾರೆ. ಹಾಗೂ ತಮ್ಮ ಸ್ವಭೃತರಲ್ಲಿ ಅಂದ್ರೆ ತಮಗೆ ಬೇಕಾದಂತಹ ಸಂಬಂಧಿಗಳಲ್ಲಿ, ಅಣ್ಣ ತಮ್ಮಂದಿರಲ್ಲಿ ಕಲಹಗಳನ್ನ ಮಾಡ್ತಾರೆ. ಆರೋಗ್ಯದ ವಿಚಾರವಾಗಿ ಇವರಿಗೆ ಹೃದಯ ಅಥವಾ ಉದರಾದಿ ರೋಗಗಳು ಬರುವಂತಹ ಸಾಧ್ಯತೆ ಈ ರವಿ ದಶಾ, ಅಶುಭ ರವಿಯ ದಶಾಕಾಲದಲ್ಲಿ ಅವರಿಗೆ ಆಗ್ತದೆ. ಅದೇ ರೀತಿಯಾಗಿ ಮಂತ್ರೇಶ್ವರರು ಈ ಶುಭ ದಶದ ರವಿಯ ಬಗ್ಗೆ ಹೇಳ್ತಾರೆ. ಎಲ್ಲವೂ ಮೇಲಿನ ಈಗಾಗಲೇ ಹೇಳಿದಂತಹ ಶುಭ ರವಿಯ ಫಲಗಳನ್ನು ಹೇಳ್ತಾ ಅಶುಭ ರವಿಗೆ ಮಂತ್ರೇಶ್ವರರು ಏನ್ ಹೇಳ್ತಾರೆ ಅಂದ್ರೆ ಆಕಸ್ಮಿಕಗಳು, ಸಡನ್ ಅಂತ ಏನ್ ಹೇಳ್ತೀವಿ ಅದೆಲ್ಲ ಆಗ್ತದೆ. ಅಸಾಧ್ಯ ಚಿತ್ತಕ್ಷೋಭೆ, ಚಿತ್ತಕ್ಷೋಭೆ ಅಂದ್ರೆ ಮಾನಸಿಕವಾಗಿ ಅಶಾಂತಿ ಆಗುವಂತಹದ್ದು, ಧನಧಾನ್ಯ ನಾಶ, ಸ್ವಜನ ವಿರೋಧ, ಈ ರೀತಿಯಾಗಿ ರೋಗಾದಿಗಳು ಬರುವಂಥ ಫಲ ಈ ಅಶುಭ ರವಿಯ ದಶಾಕಾಲದಲ್ಲಿ ಆ ಜಾತಕರು ಅನುಭವಿಸ್ತಾರೆ ಅಂತ ಹೇಳ್ತಾರೆ. ಇದೇ ರೀತಿಯಾಗಿ ಮುಂದೆ ಬರುವಂತಹ ದಿನಗಳಲ್ಲಿ ಉಳಿದ ಗ್ರಹಗಳ ದಶಾಕಾಲದಲ್ಲಿ ಅಶುಭ ಫಲ ಮತ್ತು ಶುಭ ಫಲವನ್ನ ನಿಮ್ಮ ಜೊತೆ ಹಂಚಿಕೊಳ್ತೇನೆ. ದಯವಿಟ್ಟು ಎಲ್ಲರೂ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ಯಾವುದಾದ್ರೂ ವಿಚಾರಗಳಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ನಂಬರನ್ನು ಕೊಟ್ಟಿರ್ತೇನೆ, ಸಂಪರ್ಕಿಸಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.